ಡಿಯರ್ ಸ್ಟೂಡೆಂಟ್ಸ್, ಇವತ್ತಿನ ತರಗತಿಯಲ್ಲಿ ನಾನು ಯುರೋಪಿನ ಚರಿತ್ರೆಯಲ್ಲಿ ಅತ್ಯಂತ ಮಹತ್ವದ ಒಂದು ಘಟನೆ, ಇದು ಪ್ರಥಮ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ, ಸೆರಾಜೇವೋ ಘಟನೆ. ಏನಿದು ಸೆರಾಜೇವೋ ಘಟನೆ ಅಥವಾ ಮೊದಲನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಏನು ಅಂತ ಅಂದಾಗ, ಸಾವಿರದ ಒಂಬೈನೂರ ಹದಿನಾಲ್ಕು ಜೂನ್ ಇಪ್ಪತ್ತೆಂಟರಂದು ಸಿರಾಜೇವೋದಲ್ಲಿ ನಡೆದಂತಹ ಒಂದು ಘಟನೆ. ಅದೇನು ಅಂತ ಅಂದರೆ, ಆಸ್ಟ್ರಿಯಾದ ಭವಿಷ್ಯದ ಉತ್ತರಾಧಿಕಾರಿ ಆಗಬೇಕಾಗಿದ್ದಂತಹ, ಅಂದರೆ ಆಸ್ಟ್ರಿಯಾದ ಯುವರಾಜ ಆರ್ಚ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನ್ಯಾಂಡ್, ಈತ ಬೋಸ್ನಿಯಾದ ರಾಜಧಾನಿ ಸಿರಾಜೇವೋದಲ್ಲಿ ತನ್ನ ಪತ್ನಿಯಾದಂತಹ ಸೂಪಿಯಳೊಂದಿಗೆ ತೆರೆದ ಕಾರಿನಲ್ಲಿ ಸಂಚರಿಸುತ್ತಿದ್ದಾಗ ಸರ್ಬಿಯಾ ಮೂಲದ ಬ್ಲ್ಯಾಕ್ ಹ್ಯಾಂಡ್ ಎಂಬ ಗುಪ್ತ ಸಂಸ್ಥೆಯ ವಿದ್ಯಾರ್ಥಿಯಾಗಿರ್ತಕ್ಕಂತಹ ಗರ್ವಿಲೋ ಪ್ರಿನ್ಸೆಪ್ ಎಂಬುವವನು ಈ ಆರ್ಚ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನ್ಯಾಂಡ್ ಮತ್ತು ಆತನ ಪತ್ನಿಯಾದಂತಹ ಸೂಪಿಯಳನ್ನು ಗುಂಡಿಟ್ಟು ಕೊಲ್ತಾನೆ. ಈ ಘಟನೆ ಇಡೀ ಆಸ್ಟ್ರಿಯಾವನ್ನೇ ಬೆಚ್ಚಿ ಬೀಳಿಸುತ್ತೆ. ಯಾಕಂತ ಅಂದರೆ, ಭವಿಷ್ಯದ ರಾಜನಾಗಬೇಕಾದಂಥ ಈತನ ಕೊಲೆ ಆಸ್ಟ್ರಿಯಕ್ಕೆ ದೊಡ್ಡ ಆಘಾತವಾಯಿತು. ಕೂಡಲೇ ಆಸ್ಟ್ರಿಯಾ ಈಗ ಸರ್ಬಿಯಾದ ಮೇಲೆ ಕೆಂಡ ಕಾರುತ್ತೆ. ಈ ಘಟನೆಗೆ ಸರ್ಬಿಯಾವೇ ಕಾರಣ ಎಂದು ದೂಷಿಸುತ್ತೆ. ಸಾವಿರದ ಒಂಬೈನೂರ ಹದಿನಾಲ್ಕು ಜೂನ್ ಇಪ್ಪತ್ತೆಂಟರಂದು ನಡೆದಂತಹ ಈ ಘಟನೆಗೆ ಇದಕ್ಕೆ ಕಾರಣ ಸರ್ಬಿಯಾ ಎಂದು ದೂಷಿಸಿ ನಲವತ್ತೆಂಟು ಗಂಟೆಯ ಒಳಗೆ ಸರ್ಬಿಯಾ ತನ್ನ ತಪ್ಪನ್ನು ಒಪ್ಕೋಬೇಕು ಅಂತ ಹೇಳಿ ಗಡುವು ಕೊಡುತ್ತೆ. ಆದರೆ ಸರ್ಬಿಯಾ ಇದನ್ನು ತಳ್ಳಿ ಹಾಕುತ್ತೆ. ಏಕೆಂತ ಅಂದರೆ, ಈ ಸಮಸ್ಯೆಯ ಬಗ್ಗೆ ನಮಗೂ ಕೂಡ ವಿಷಾದವಿದೆ, ಇದನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಭೆಯನ್ನು ಏರ್ಪಡಿಸಿ ಅಲ್ಲಿ ಚರ್ಚೆ ಮಾಡೋಣ ಎಂತಕ್ಕಂಥ ಮಾತನ್ನು ಸರ್ಬಿಯಾ ಹೇಳುತ್ತೆ.
ಆದರೆ ಇದನ್ನು ಆಸ್ಟ್ರಿಯಾ ಕೇಳೋದಿಲ್ಲ. ಯಾಕೆ ಅಂತ ಅಂದರೆ ಮೊದಲೇ ಆಸ್ಟ್ರಿಯಾ ಮತ್ತು ಸರ್ಬಿಯಾಗಳು ಇವುಗಳ ನಡುವೆ ದೊಡ್ಡ ಶತ್ರುತ್ವನೇ ಇತ್ತು. ಹಾಗಾಗಿ ಸಾವಿರದ ಒಂಬೈನೂರ ಹದಿನಾಲ್ಕು ಜುಲೈ ಇಪ್ಪತ್ತೆಂಟರಂದು ಸರ್ಬಿಯಾದ ಮೇಲೆ ಆಸ್ಟ್ರಿಯಾ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಯಾವಾಗ ಆಸ್ಟ್ರಿಯಾ ಸರ್ಬಿಯಾದ ಮೇಲೆ ಯುದ್ಧವನ್ನು ಘೋಷಣೆ ಮಾಡ್ತೋ, ಈಗ ಆಸ್ಟ್ರಿಯಾದ ಮಿತ್ರ ರಾಷ್ಟ್ರವಾಗಿರ್ತಕ್ಕಂತಹ ಜರ್ಮನಿ ಆಸ್ಟ್ರಿಯಾದ ಪರವಾಗಿ ಯುದ್ಧಕ್ಕಿಳಿಯುತ್ತೆ. ಜರ್ಮನಿ ಆಸ್ಟ್ರಿಯಾದ ಪರವಾಗಿ ಯುದ್ಧಕ್ಕಿಳಿದಾಗ ಈ ಕಡೆ ಫ್ರಾನ್ಸ್, ಇಂಗ್ಲೆಂಡ್, ರಷ್ಯಾಗಳು ಕೂಡ ಸರ್ಬಿಯಾದ ಪರವಾಗಿ ಯುದ್ಧಕ್ಕಿಳಿತವೆ. ಇತಿಹಾಸಕಾರರ ಅಭಿಪ್ರಾಯದಂತೆ ಈಗ ಅಧಿಕೃತವಾಗಿ ಮೊದಲನೇ ಮಹಾಯುದ್ಧ ಎರಡು ಬಣಗಳ ನಡುವೆ, ಅರ್ಥಾತ್ ಟ್ರಿಪಲ್ ಅಲಯನ್ಸ್ ಮತ್ತು ಟ್ರಿಪಲ್ ಎಂಟೆಂಟ್ಗಳ ನಡುವೆ ಯುದ್ಧ ಆರಂಭ ಆಯಿತು. ಈ ಯುದ್ಧ ಅತ್ಯಂತ ಭೀಕರವಾಗಿತ್ತು. ಯುದ್ಧದ ಘಟನೆಗಳು ಮತ್ತು ಪರಿಣಾಮಗಳನ್ನು ಮುಂದಿನ ಸೆಷನಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.